ತಾತ ಆಸ್ತಿ ಎಷ್ಟೊಂದೈತಂತೆ ನಮ್ಮ ತಾತಂತಾವ. ನನ್ ಕೋಟ್ಯಾಧೀಶ್ವರಿ ಆಗ್ಬೋದಂತೆ.
ಏಯ್, ಏನೇ ಮಂಜು, ಏನ್ ಹಿಂಗಾಗ್ತಿದ್ಯಾ ಬೆಳಗ್ಗೆನೆ?
ತಾತ ಆಸ್ತಿ ಕೊಡು ತಾತ ಎಲ್ಲ.
ಇನ್ನು 6:50. ಯಾವಾಗ ಮೊಬೈಲನ್ನೇ ಮೈಂಡಲ್ಲಿ ಇಟ್ಕೊಂಡು ಅದೇ ರಾತ್ರಿ 12 ಗಂಟೆ ಮೊಬೈಲ್ ನೋಡ್ಕೊಂಡು ಕೂತಿರ್ತೀಯ, ಅದೇ ಮೈಂಡಲ್ಲಿ ಹಾಕೊಂಡು ಮನ್ಕೊಂಡು ಬೆಳಗ್ಗೆ ನಾನು ಕೋಟ್ಯಾಧಿಪತಿ ಅಂತೀಯ. ನೀನೆಲ್ಲಿ ಕೋಟ್ಯಾಧಿಪತಿ?
ಅಯ್ಯ ಅದಲ್ಲ.
ಏನು?
ಅದಲ್ಲ ಕಣೆ, ರಾತ್ರಿ ಪಕ್ಷ ಮಾಡಿದ್ವಾ, ಮನ್ಗಿದ್ನಿನ್ನ ರಾತ್ರಿ ಕನ್ಸಲ್ಲಿ ತಾತ, ಅಪ್ಪ, ಮಮ್ಮಿ, ಕುಮಾರ ಎಲ್ಲರೂ ಬಂದಿದ್ರು.
ಏನು ಏನು? ಹಾಂ, ಹೌದಾ? ನಿನಗೆ ಬಂದ ನಾನು ಕೆಲಸ 1 ಗಂಟೆ ರಾತ್ರಿ ಕೆಲಸ ಮಾಡಿದೆ, ನೀನು ಮಹಾರಾಣಿ ಇದ್ದಂಗೆ 6 ಗಂಟೆಗೆ ಎದ್ದಿದ್ಯಾ? ನಿನ್ನ ಕನ್ಸಲ್ಲಿ ಬಂದಿತ್ತಾ?
ಹ್ಞೂ.
ನೋಡಿ ಎಂಥ ಕಾಲ, ಕಷ್ಟಪಟ್ಟವ್ರ ಕಾಲನೇ ಇಲ್ಲ.
ತಾತ. ಕೇಳಿ, ಎದ್ದು ಕುತ್ಕೊಂಡು ಹೇಳ್ತೀನಿ.
ಏನು ಹೇಳಮ್ಮ, ನಾನು ಕೇಳೋಣ ಸೇರಿ.
ತಾತ ಏನನ್ನ ಹೇಳೈತೆ.
ಏನನ್ನ ಹೇಳಿದ್ರು?
ನಾವ್ ಎದೆ ಇಕ್ಕಿದ್ವಾ.
ಎಷ್ಟು ಗಂಟೆ ಕನ್ಸ್ಬಿತ್ತು ಅಲ್ಲಿ?
ಈಗ ಬೆಳಗಿನ ಜಾವ 5 ಗಂಟೆ ಮೇಲೆ ಇರ್ಬೇಕು.
ಹಂಗಾರೆ ಬೆಳಗಿನ ಜಾವ ಕನ್ಸ್ಬಿದ್ರೆ ನಿಜ ಆಗೋದಿದ್ರೇನೆ ಅದು ಬೀಳೋದು.
ಹೇಳ್ತೀನಿ ಇರು.
ಏನ್ ಹೇಳು, ನಾವು ಸ್ವಲ್ಪ ಕೇಳೋಣ.
ನಾವು ಎದೆ ಎಲ್ಲ ಹಾಕಿದ್ವಾ.
ಹಾ,
ಮಮ್ಮಿ, ಡ್ಯಾಡಿ, ಕುಮಾರ, ತಾತ ನಾಲ್ಕು ಜನನು ಬಂದವ್ರೆ.
ಹೌದಾ?
ಆಮೇಲೆ ಏನಾಯ್ತು ಅಂತ ಕತೆ ಹೇಳ್ತೀನಿ ಕೇಳು.
ತಾತ ಉದಾಜಿರಾವ್ ವಿಶ್ವಾಸ್, ವಿ ಅಪ್ಪಸ್ವಾಮಿರಾವ್ ವಿಶ್ವಾಸ್, ಎ ಉದಯ್ ಕುಮಾರ್ ವಿಶ್ವಾಸ್.
ಬಾರೋ ಮಗ ಮೊಮ್ಮಗ್ನೆ ಬಾರೋ, ಪಿತೃಪಕ್ಷದ ಅಡುಗೆ ಅದೇನೇನು ಜೋರಾಗಿ ಮಾಡೋರು ನೋಡ್ಕೊಂಬರೋಣ ಬಾರೋ.
ಅಪ್ಪ.
ತಾತ.
ಬಾ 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 ಬಾ, ನೋಡ್ಕೊಂಬರೋಣ, ಅದೇನೇನು ಜೋರಾಗಿ ಮಾಡೋರು ನೋಡ್ಕೊಂಬರೋಣ ನಡಿಯ. ಬಾರ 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 ಮಗ ಮೊಮ್ಮಗ್ನೆ ಬಾರ ನೋಡೋಣ ಏನೇನು ಅಡುಗೆ ಮಾಡೋವ್ರೆ, ಏನೇನು ಮಾಡೋವ್ರೆ. ಓಹೋ, ಏನು ಇಷ್ಟೊಂದು ಜೋರಾಗಿ ಅಲಂಕಾರ ಮಾಡೋವ್ರೆ. ಹಣ್ಣುಗಳು ಎಲ್ಲ ದುಡ್ಡು ಎಲ್ಲ ಇಟ್ಟವ್ರೆ, ಜೋರಾಗಿ ಮಾಡೋರು ಬಿಡ. ಅಡುಗೆನೂ ಜೋರಾಗಿರ್ತದೆ ಹಿಂಗೆ ನೋಡಿದ್ರೆ.
ನನ್ನ ಮಕ್ಕಳೆಲ್ಲ ಎಲ್ಲ ಚೆನ್ನಾಗಿ ಜೋರಾಗಿ ಮಾಡೋರು, ಹಣ್ಣೆಲ್ಲ ಇಕ್ಕಿ ಜೋರಾಗಿ ಮಾಡಿದ್ದಾರೆ.
ಓ, ಹಣ್ಣೆಲ್ಲ ಇಕ್ಕವ್ರೆ, ದುಡ್ಡು ಇಕ್ಕವ್ರೆ ಖರ್ಚಿಗೆ, ಕುಡಿಯೋಕ್ಕೆ ಕಾಸು ಬೇರೆ ಇಕ್ಕವ್ರೆ, ಪರವಾಗಿಲ್ಲ, ಕುಡಿಯೋಕ್ಕೆ ಅಂತ ಇಕ್ಕವ್ರೆ ಖರ್ಚಿಗೆ. ಓ, ನಮ್ಮಣ್ಣ, ನಮ್ಮ ಚಿಕ್ಕಮ್ಮದಿರು ಎಲ್ಲ ಕಾಸು ಇಕ್ಕವ್ರೆ ನನಗೆ ದುಡ್ಡು. ಓ, ಕ್ಲಬ್ಗೆ ಹೋಗ್ಬೋದು ಈಗ ದುಡ್ಡು ತಗೊಂಡು ಕುಡಿಯೋಕ್ಕೆ, ಕ್ಲಬ್ಗೆ, ಆಟ ಆಡೋಕ್ಕೆ, ಇಸ್ಪೀಟ್ ಆಡೋಕ್ಕೆಲ್ಲ ಕಾಸಾಯಿತು.
ಶ್ರೀಮತಿ ಚೆನ್ನುಬಾಯ್ ಅಪ್ಪಸ್ವಾಮಿರಾವ್ ವಿಶ್ವಾಸ್.
ಏನು ಮಾಡೋರು ನೋಡೋಣ ಬಂದಿದ್ದೀನಿ. ಏನೇನು ಮಾಡಿದ್ದೀರಾ? ಪೊಟ್ಟಿಗೆ ಎಷ್ಟು ಕ್ಲೀನಾಗಿ ಎಷ್ಟು ಚೆನ್ನಾಗಿ ಮಾಡವ್ರೆ, ಪರವಾಗಿಲ್ಲ.
ಎಷ್ಟು ಚೆನ್ನಾಗಿ ಎಲ್ಲ ತಿಂಡಿಗಳು ಮಾಡಿಕ್ಕವ್ರೆ, ಪರವಾಗಿಲ್ಲ. ಎಲ್ಲ ಮನೇಲಿ ಯಾವಾಗೂ ಮಾಡ್ತಾಯಿದ್ವಿ, ಇವಾಗ ಅಲ್ಲೆಲ್ಲ ಹೋಗಿ ಎಲ್ಲ ಮಾಡ್ಕೊಂಬಂದವ್ರೆ. ಯಾರು ಇದು ಎಲ್ಲ ಯಾವತ್ತೂ ಕಾಣೆ, ಇವಾಗ ಮಾಡಿ ಇಕ್ಕವ್ರೆ ತಿನ್ನೋಕ್ಕೆ. ಇನ್ನೇನು ಮಾಡೋದು, ತಂದಮೇಲೆ ತಿನ್ನಲೇಬೇಕಲ್ವ, ತಿಂತೀವಿ.
ಬರ ಮೊಮ್ಮಕ್ಕಳೆಲ್ಲ ಏನು ಅಡುಗೆಗಳು ಮಾಡೋರು ನೋಡೋಣ ಒಂದ್ಸಾರಿ.
ನನಗೂ ಹೊಟ್ಟೆ ಹಸಿತಾ ಇದೆ, ಬರ್ತೀನಿ.
ಬರ ಬರ.
ಹಾಂ ಮಮ್ಮಿ, ಏನು ಊಟಕ್ಕೆ ಬಂದು ಕೂತ್ಬಿಟ್ಟಿದ್ಯಾ? ನಮ್ಗೆ ಕೂಗ್ಲಿಲ್ಲ.
ಹ್ಞೂ, ನೀವು ಎಲ್ಲೆಲ್ಲ ಹೋಗಿದ್ರಪ್ಪ, ನಾನು ಬಂದೆ ಕುಂತ್ಕೊಂಡೆ ಊಟ ಮಾಡ್ತಾಯಿದ್ದೀನಿ.
ನಾವೆಲ್ಲೂ ಹೋಗಿಲ್ಲ, ಅಲ್ಲೆಲ್ಲ ನೋಡ್ತಿದ್ದ ನಿನ್ನನ್ನೇ, ಮಮ್ಮಿ ಕೂಗ್ತದೆ ಅಂತ.
ಹೌದಾ? ಬಾ ಕೂತ್ಕೊ ಬಾ.
ನಂಗುನ ಇದು ನಂಗ?
ಹ್ಞೂ, ನಿನಗೆ ಬಾ.
ಎಲ್ಲಿ ತಾತ?
ಹ್ಞೂ
ನಮ್ಮ ಅಪ್ಪ ಬಂದದೆ.
ಹ್ಞೂ.
ತಾತ ಅಪ್ಪ ಬನ್ನಿ, ಮಮ್ಮಿ ಬಂದು ಅವಲೇ ಊಟ ಮಾಡ್ತಾ ಇದೆ ನಮ್ಮನ್ನೆಲ್ಲ ಬಿಟ್ಬಿಟ್ಟು.
ಮಾಡ್ತಾ ಇದ್ದ.
ಓ, ಓಲೆ ಬಂದ್ಬಿಟ್ಟವ್ರಾ?
ಹ್ಞೂ ನೀವು ಬರ್ರಿ ಕೂತ್ಕೊಳ್ಳಿ, ನಮ್ಗಿಂತ ಮೊದಲೇ ಬಂದ್ಬಿಟ್ಟದೆ ಮಮ್ಮಿ.
ಹಾಂ, ಬರ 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 ಕುಂತ್ರ.
ಏನೋ ಬಾಟ್ಲಿಕ್ಕವ್ರೆ. ಓ, ನೀರಿನ ಬಾಟ್ಲು. ನನ್ನ ಬಾಟ್ಲೇ ಇಕ್ಕಿಲ್ಲ, ನನ್ನ ಬ್ರ್ಯಾಂಡೊಂದು. ಓ, ಇವೆಲ್ಲ ಇಕ್ಕಕ್ಕಾಯ್ತೆ. ನನ್ನ ಬ್ರ್ಯಾಂಡ್ ನಂದು ಬಾಟ್ಲೇ ಇಕ್ಕಿಲ್ವಲ್ಲ, ನನ್ನ ಬ್ರ್ಯಾಂಡು, ನನ್ನ ಬ್ರ್ಯಾಂಡೇ ಇಕ್ಕಿಲ್ಲ ನೋಡು. ನೀರಿಗೋ ನೀರಿನ ಬ್ರ್ಯಾಂಡ್ ಇಕ್ಕವ್ರೆ.
ಒಳ್ಳೆ ಬುದ್ಧಿ ಕಲ್ತ್ಕೋ, ಇವಾಗೂ ಅದೇ ಬುದ್ಧಿ ಕಲ್ತ್ಕೊಬೇಡ. ಬಂದಿದ್ದೀಯಲ್ಲ ಊಟ ಮಾಡು. ಇವಾಗ ಮುಂಚೆನೇ ಬಂದಿದ್ಯಾ, ಮುಂಚೆ ಹಂಗೆ ಕುಡ್ದು ಇದು ಮಾಡಬೇಡ. ಬಂದಿದ್ದೀಯಲ್ಲ, ಈ ಬುದ್ಧಿಯೆಲ್ಲ ಬಿಟ್ಬಿಟ್ಟು ಒಳ್ಳೆ ಬುದ್ಧಿ ಕಲ್ತ್ಕೊ.
ಬುದ್ಧಿ ಹೋಗಲ್ವಲ್ಲ, ಅದೇ ಬುದ್ಧಿ ಇರ್ತದೆ.
ಇಲ್ಲ ಇಲ್ಲ, ಕಲ್ತ್ಕೋಬೇಕು ಇನ್ಮೇಲೆ.
ಹೇಳ್ಬೇಕಿತ್ತು ಅವ್ರಿಗೆ. ನಾನು ಮೊದಲೇ ಹೇಳಿದ್ರೆ ತಂದಿಕ್ಕಿರೋರು.
ಹ್ಞೂ, ಆಗಲಿ. ಹ್ಞೂ
ಹೆಂಗರು ಕಾಸಿಕ್ಕವ್ರೆ ನಿನ್ನ ಇದ್ರಲ್ಲೆಲ್ಲ ದುಡ್ಡು.
ಹ್ಞೂ ಹ್ಞೂ
ನನಗೂ ಕೊಡು ಆ ದುಡ್ಡು, ಹೋಯ್ತಾ ತಗೊಂಡೋಯ್ತೀನಿ.
ನಿನಗೆ ಕೊಡ್ತೀನಿ ಬಿಡು,
ಹೋಯ್ತಾ ನನ್ನ ಬ್ರ್ಯಾಂಡ್ ತಗೊಂಡೋಯ್ತೀನಿ.
ನಿನಗೆ ಕೊಡ್ತೀನಿ ಬಿಡು.
ಹ್ಞೂ ಸರಿ,
ಏ, ಈ ಕುಡಿಯೋದೆಲ್ಲ ಬಿಟ್ಬಿಡ, ನಿನ್ನ ಖರ್ಚು ಬೇಕಾದ ದುಡ್ಡು ಕೊಡ್ತೀನಿ, ಹೊಟ್ಟೆ ತುಂಬ ಊಟ ಮಾಡಿದ್ದಾಳ.
ನನ್ನ ಬ್ರ್ಯಾಂಡೇ ತಂದ್ಕೊಟ್ಟಿಲ್ಲ.
ಹೇಳ್ತಾ ಇದ್ದೀನಲ್ಲ ತಿರ್ಗಾ, ನಿನ್ನ ಖರ್ಚು ಕಾಸು ಕೊಡ್ತೀನಿ, ಏನೋ ತಗೊಂಡೋಗಿವಂತೆ, ಹೊಟ್ಟೆ ತುಂಬ ಊಟ ಮಾಡಿದ್ದಾಳ.
ಆಯಿತು, ಊಟ ಮಾಡಿಬಿಟ್ಟು ನನ್ನ ಫ್ರೆಂಡಿಗೆಲ್ಲ ಮಾತಾಡ್ಸ್ಕೊಂಡು ಬರ್ತೀನಿ. ನನ್ನ ಫ್ರೆಂಡೆಲ್ಲ ಇರ್ತಾರೆ, ಎಲ್ಲ ಮಾತಾಡ್ಸ್ಕೊಂಡು ಬರ್ತೀನಿ.
ಎಷ್ಟು ಮಾತಾಡ್ತೀರಾ? ಊಟ ಮಾಡಿ. ಏನೋ ಎಡೆ ಇಟ್ಟಿದ್ದಾರೆ ಪಕ್ಷದ್ದು, ಊಟ ಮಾಡಿ ಎದ್ದೇಳಿ. ಮಕ್ಕಳು ಮೊಮ್ಮಕ್ಕಳು ಬರ್ತವೆ, ಎದ್ದೇಳಿ ಊಟ ಮಾಡಿ ಬೇಗ ಬೇಗ.
ಇವತ್ತು ಪಿತೃಪಕ್ಷ. ಇವತ್ತು ನಮ್ಮ ಮಮ್ಮಿ, ಡ್ಯಾಡಿ, ಕುಮಾರ, ತಾತ, ಅಜ್ಜಿ ಎಲ್ಲ ಬಂದಿರ್ತಾರೆ. ನಾನು ಏನೆಲ್ಲ ಕ್ವಶನ್ ಕೇಳಬೇಕು, ಸ್ವಲ್ಪ ರೋಫ್ ಹಾಕ್ಬೇಕು ಅವ್ರಿಗೆ. ಊಟ ಮಾಡ್ತಿರ್ತಾರೋ ಕೇಳ್ತೀನಿ. ತಾತ, ವರ್ಷ ವರ್ಷ ಪಿತೃಪಕ್ಷಕ್ಕೆ ಬರ್ತೀರಲ್ಲ, ಏನ್ ಆಸ್ತಿ ಇಕ್ಕಿದೀರ ಮೊಮ್ಮಕ್ಕಳಿಗೆ?
ಆಸ್ತಿ ಮಸ್ತಾಗೈತಮ್ಮ.
ತಾತ, ಈಗ ಯಾರ ಹೆಸರಲ್ಲೈತೆ ಆಸ್ತಿ?
ನನ್ನ ಹೆಸರಲ್ಲಿ ಅದೇ ಈಗೂ.
ಹೌದಾ? ಎಷ್ಟೈತೆ?
ಜಾಸ್ತಿ.
ಜಾಸ್ತಿ ಇದೆಯಾ?
ಹ್ಞೂ.
ಹಂಗೆ ಇದ್ರೆ ತಾತನ ಆಸ್ತಿ ಮೇಲೆ ಮೊಮ್ಮಕ್ಕಳಿಗೆ ಹಾಕಿರೋದು. ಅಪ್ಪ ಅಪ್ಪ, ತಾತ ಎಷ್ಟೊಂದು ಆಸ್ತಿ ಐತೆ ಅಂತಾರಲ್ಲ, ನೀನ್ ಅವ್ರ ಮಗ, ನಿನಗ್ ಗೊತ್ತಿಲ್ವಾ?
ನಮ್ಮಪ್ಪ ಬೆಂಗಳೂರಿಗೆ ಕರ್ಕೊಂಡ್ಬಿಟ್ರು ಚಿಕ್ಕ ಮಗನಿಂದ ನನಗೆ, ನನಗೇನೂ ಗೊತ್ತಿಲ್ಲ.
ಹೌದಾ?
ಹಾಂ, ನಮ್ಮಪ್ಪ ನನಗೇನು ಹೇಳಲಿಲ್ಲ. ಆಸ್ತಿ ಬೆಂಗ್ಳೂರಿಗೆ ಕರ್ಕೊಂಡು ಏನು ನಂಗೆ ಗೊತ್ತೂ ಇಲ್ಲ ಏನೈತೆ ಅಂತ. ನನಗಂತೂ ತಿನ್ನೋಕೆ ಋಣ ಇಲ್ಲ, ನೀವಾರು ಸುಖವಾಗಿದೆ ತಿನ್ಕೊಂಡು ಋಣ ಇಲ್ಲ.
ಅಮ್ಮ ಕುಮಾರ ಎಲ್ಲ ಊಟ ಮಾಡ್ತಾರೆ, ಹೋಗಿ ಮಾತಾಡ್ಸ್ತೀನಿ ನಾನು. ಅಪ್ಪ ತಾತ ಚೆನ್ನಾಗಿದ್ದೀರಾ?
ಹಾಂ ಹಾಂ, ಚೆನ್ನಾಗಿದೆ, ಚೆನ್ನಾಗೈತೆ, ರುಚಿಯಾಗೈತೆ ಊಟ.
ಊಟ ಹೆಂಗೈತೆ? ಹೆಂಗೈತೆ ತಾತ?
ಹಾಂ, ಚೆನ್ನಾಗಿದೆ.
ತಿನ್ನಿ ತಿನ್ನಿ. ನಾನು ಅಮ್ಮಂತ ಕುಮಾರಂತ ಸ್ವಲ್ಪ ಜಾಸ್ತಿ ಮಾತಾಡಬೇಕು, ನಿಮ್ಮ ಹತ್ರ ಏನು ಕೆಲಸ ಇಲ್ಲ ನನಗೆ.
ಆಯ್ತು.
ಅಮ್ಮ ನಿಂಗೋಸ್ಕರ ಪನ್ನೀರನ್ನು ಮೊಸರು ಮಾಡಿಸಿದೆ, ಚೆನ್ನಾಯ್ತಾ?
ಓ, ಚೆನ್ನಾಗೈತಮ್ಮ.
ಎಲ್ಲ ತಿನ್ಬಿಡಿ, ಏನು ಸ್ವಲ್ಪ ಇಲ್ಲ.
ಬೇಡಪ್ಪ, ಸಾಕು.
ಯಾವಾಗ ನಮ್ಗೆ ಒಳ್ಳೇದಾಗಲಿ ಅಂತ ಆಶೀರ್ವಾದ ಮಾಡು. ತಿನ್ಬಿಟ್ಟು ಹೊಟ್ಟೋಗ್ಬಿಡ್ಬೇಡ.
ಹಾಂ, ಆಗಲಿ, ಮಾಡ್ತೀನಿ.
ಕುಮಾರ ಇನ್ನೂ ತಿಂದೇ ಇಲ್ವಲ್ಲ, ಎಲ್ಲರೂ ತಿನ್ ಮುಗ್ಸಾರೆ, ಇನ್ನೂ ಎಲೆಲ್ಲ ಹಂಗೆ.
ಅಯ್ಯೋ, ನನ್ನ ಬ್ರ್ಯಾಂಡೇ ಬಂದಿಲ್ಲ.
ನೀವು ಇವಾಗ ನಾವು ಬ್ರ್ಯಾಂಡ್ ಗಿಂತಲ್ಲ, ಈ ನೀರಿನ ಬಾಟ್ಲು ಕುಡಿ.
ನನ್ನ ಬ್ರ್ಯಾಂಡ್ ತಂದಿದ್ರೆ ಇಷ್ಟೊತ್ತಿಗೆಲ್ಲ ಊಟ ಎಲ್ಲ ಖಾಲಿ ಮಾಡಿಕೊಂಡು
ಎಲ್ಲ ತಟ್ಟೆ ಖಾಲಿ ಆಯ್ತು ನೋಡಿ, ಎಲ್ಲರೂ ಊಟ ಮಾಡಾಗತ್ತೆ.
ನಾನು ಮುಂದಕ್ಕೆ ಓಡ್ತಿದ್ದೆ.
ಊಟ ಮಾಡಲ್ಲ. ನೆನ್ನೆಗೆ ನಿಂದು ಸತ್ಯ 18 ವರ್ಷ, ನೆನ್ನೆಗೆ ಸತ್ಯ 18 ವರ್ಷ.
ಬ್ರ್ಯಾಂಡ್ ನಾನು ಬ್ರ್ಯಾಂಡ್ ತಂದು ಕೊಡ್ತೀಯ ಅಂತ ನೋಡ್ತಾ ಇದ್ದೀನಿ.
ಯಾಕೆ ಫಂಕ್ಷನ್ ಮಾಡೋದಂತ ಒಟ್ಟಿಗೆ ಪಿತೃಪಕ್ಷದಲ್ಲೇ ಊಟ ಹಾಕ್ತಾ ಇದ್ದೀನಿ. 2 in 1 ಎರಡು ಊಟ ಮಾಡ್ಕೊಂಡು ಹೋಗು.
ಅದಕ್ಕೆ ಇಷ್ಟು ದಿನ ಕೊಟ್ಟಿಲ್ವಲ್ಲ ಬ್ರ್ಯಾಂಡು, ಇವಾಗಾರ ತಂದಿಕ್ಕವ್ರೇನೋ ಅಂತ ಬಂದೆ. ನೀನೆಲ್ಲೋ ಕಾಣಿಸ್ಲಿಲ್ಲ, ಎಲ್ಲೋ ತರಕ್ ಹೋಗಿದೀಯ ಅನ್ಕೊಂಡೆ.
ಇಲ್ಲಪ್ಪ, ನಾವು ಅವೆಲ್ಲ ತರಲ್ಲ, ಊಟ ಹಾಕ್ತೀವಿ ಅಷ್ಟೇ. ಊಟ ಮಾಡ್ಕೊಂಡು ಹೋಗಿ, ಚೆನ್ನಾಯ್ತಾ?
ಎಲ್ಲ ಚೆನ್ನಾಗೈತೆ. ನನ್ನ ಬ್ರ್ಯಾಂಡ್ ಇದ್ದಿದ್ರೆ ಇನ್ನೂ ಚೆನ್ನಾಗಿರೋದು.
ನಿಮ್ಮ ಫ್ರೆಂಡ್ ಭೂತ ಏನು ಬಂದರು ಮೊನ್ನೆ ಸ್ವಲ್ಪ ದಿನದಿಂದ ಸಿಕ್ಕಿದ್ರ ನಿನಗೆ?
ಇನ್ನೂ ಸಿಗ್ಲಿಲ್ಲ, ನೋಡ್ತೀನಿ,
ಹೋಗಿ ಮಾತಾಡ್ಸಿಲ್ಲೋ, ಬೇರೆ ಕಡೆ ರೋಡ್ ನೋಡಿತಾ ಇರಬೇಕು, ಮಾತಾಡ್ಸು ಹೋಗಿ.
ಮಾತಾಡ್ತೀನಿ ನನ್ನ ಫ್ರೆಂಡ್ಗೆಲ್ಲ ಮಾತಾಡ್ಸ್ಕೊಂಡು.
ಹಾಂ, ಅಲ್ಲಿಗೆ ಬಂದ್ಬಿಟ್ಟವ್ರೆ ನಿನ್ನ ಜೊತೆಗೇನೆ.
ರೌಂಡ್ ಹೊಡ್ಕೊಂಡು ರೌಂಡ್ ಹೊಡ್ಕೊಂಡು ಹೋಗ್ತೀನಿ.
ಕುಮಾರ ಇರತ್ತವೆ, ಹೋಗಿ ಮಾತಾಡ್ಕೊಂಡು ಕೂತ್ಕೋತೀನಿ ಅಂತ.
ಅದೆಲ್ಲ ಮಾತಾಡ್ಸ್ಕೊಂಡು ರೌಂಡ್ ಹೊಡ್ಕೊಂಡು ಬರ್ತೀನಿ.
ಇನ್ನೂ ಸಿಕ್ಕಿಲ್ವಾ ನಿಂಗೆ ಬುಧವರು?
ಇನ್ನ ಸಿಕ್ಕಿಲ್ಲ.
ನಮ್ಮ ಹತ್ರ ಎಷ್ಟು ದಿನ ಮಾತಾಡ್ತಿದ್ರು, ಇವಾಗ ಕುಮಾರ್ ಅಂತ ಮಾತಾಡೋಕೆ ಹೋಯ್ತು, ಇಲ್ಲಿರೋರು ಸಾಕು ಜನ ಸವಾಸ ಅಂತ ಅಲ್ಲಿ ಬಂದ್ಬಿಟ್ಟವ್ರೆ.
ಹೌದಾ?
ಹ್ಞೂ,
ನಮಗೆ ಯಾರೂ ಇಲ್ಲ. ಮುತ್ತಯ್ಯ ಒಳ್ಳೆಯವರು, ಜೊತೆ ಸಿಗ್ತಾರೆ.
ಜೊತೆಗೆ ಬರ್ತಲ್ಲ ಇದು ನೀವೆಲ್ಲ ಆರಾಮಾಗೆ ಸ್ವೀಟ್ ಹಾಕ್ಕೊಂಡು ಕುಡ್ಕೊಂಡು ತಿನ್ಕೊಂಡು ಆರಾಮಾಗಿರ್ಬೋದು.
ಕ್ಲಬ್ಗೆಲ್ಲ ಹೋಗೋದು.
ಜೋಡಿ ಜೀವ, ಅಪ್ಪ ಮಗ ಇದ್ದಂಗೆ ನೀವು ಚೆನ್ನಾಗಿ ಆಟಾಡ್ಕೊಳ್ರಿ. ಊಟ ಮಾಡ್ಬಿಟ್ಟು ಹೋಗ್ಬಿಟ್ಟು ಬನ್ನಿ ಮುಂದಿನ ವರ್ಷಕ್ಕೆ.
ಆಯಿತು.
ಮುಂದಿನ ವರ್ಷ ನಾವು ಬೇರೆ ಮನೇಲಿ ಇರ್ತೀವಿ.
ಹೌದಾ?
ಹ್ಞೂ, ಅಡ್ರೆಸ್ ಬರ್ದು ಕಳಿಸ್ತೀನಿ, ಬನ್ನಿ ಅಲ್ಲಿಗೆ.
ಆಯಿತು, ಅಡ್ರೆಸ್ ತೊಗೊಂಬರ್ತೀನಿ.
ತಾತ ಟಾಟಾ, ಅಪ್ಪ ಟಾಟಾ, ಮಮ್ಮಿ ಸಿಯೋ.
ಹ್ಞೂ, ಆಯ್ತಮ್ಮ ಆಯ್ತಮ್ಮ.
ನಿನ್ನ ಸರ ಎಲ್ಲ ಹಂಗೆ ಇಟ್ಕೊಂಡಿದ್ದೀನಿ, ನಾನೇ ಇಟ್ಕೊಂಡಿದ್ದೀನಿ, ಯಾರಿಗೂ ಕೊಡಲ್ಲಮ್ಮ. ಕುಮಾರ, ನಿನ್ನ ಉಂಗುರ ನಾನೇ ಇಟ್ಕೋತೀನಿ.
ಹ್ಞೂ,
ಬಾಯ್ ಬಾಯ್.
ಆಯಿತು, ನೀನೇ ಮಡಿಕೊ. ನಾನು ಬ್ರ್ಯಾಂಡ್ ತಂದಿಕ್ಕೋ ಇನ್ನೊಂದ್ಸಲಿಗೆ.
ಇವಾಗ ಊಟ ಮಾಡೋದು, ನಾಳೆ ನೋಡೋದು.
ಏನೋ ಕುಮಾರ, ಚೆನ್ನಾಗಿತ್ತ ಅಡುಗೆ ಎಲ್ಲ?
ಎಲ್ಲ ಚೆನ್ನಾಯ್ತು.
ಮಮ್ಮಿ ಚೆನ್ನಾಗಿತ್ತಾ?
ಹ್ಞೂ, ಚೆನ್ನಾಗೈತೆ.
ನಿನ್ ತಂಗಿದಿರೇನು ಕೆಲಸ ಮಾಡಲ್ಲ, ಎಲ್ಲ ನಾವೇ ಮಾಡಬೇಕು.
ಏನು ಮಾಡೋಕ್ಕಾಗ್ತದ, ಮಾಡಬೇಕು.
ಚೆನ್ನಾಗೈತೇನೋ? ತಾತ ಎಷ್ಟೊಂದು ಆಸ್ತಿ ಇಕ್ಕೈತಂತೆ. ನಿನ್ ತಾತಂತವ ಎಲ್ಲೆಲ್ಲಿ ಏನೇನಿಕ್ಕೈತೆ ತಾತ ಹೇಳ್ತು, ಅಪ್ಪಂಗೂ ಗೊತ್ತಿಲ್ಲವಂತೆ.
ನನಗೆ ಗೊತ್ತಿರಲಿಲ್ಲ. ಹೌದಾ?
ನೀನು ತಾತನೇ ಹೇಳ್ತು.
ನಿಮ್ಗೇನು ಗೊತ್ತಾಯ್ತು? ಹಾಂ, ಪರವಾಗಿಲ್ಲ.
ಕೇಳಿದೆ ರೋಫಾಕಿ, ಎಲ್ಲಾರು ಅವ್ರವ್ರ ಮಕ್ಳಿಗೆ ಎಷ್ಟೊಂದು ಆಸ್ತಿ ಪಾಸ್ತಿ ಒಡವೆ ವಸ್ತ್ರ ದುಡ್ಡು ಕಾಸು ಏನೇನೋ ಇಟ್ಕೊರೆ.
ತಾತ ನಿಮ್ಗೆ ಹೇಳೈತೆ, ನನ್ಗೆ ಹೇಳಿಲ್ಲ.
ನಾನು ರೋಫ ಕೇಳಿದೆ, ಐತೆ ಅಂತು.
ಹ್ಞೂ, ಹೌದಾ?
ಅಡ್ರೆಸ್ಸಲ್ಲಿ ಐತಂತೆ.
ಹ್ಞೂ,
ನೀನು ಅಡ್ರೆಸ್ಸೆಲ್ಲ ಎಲ್ಲೆಲ್ಲೈತೆ ಏನೇನೈತೆ ಎಲ್ಲ ತಿಳ್ಕೊಂಬಂದು ನಂಗೆ ಹೇಳು. ನಿಂಗೆ ಏನೇನು ಬ್ರ್ಯಾಂಡ್ ಬೇಕು, ಈ ಸ್ವೀಟ್ ಆಗಬೇಕು, ದುಡ್ಡು ಎಲ್ಲ ಕೊಡ್ತೀನಿ ನಾನು
ಹೌದಾ?
ನಿಮ್ಗೆ. ಅದೆಲ್ಲ ತಿಳ್ಕೊಂಬಂದು ಹೇಳು, ಎಲ್ಲ ಆಸ್ತಿ ನಾನು ತಗೊಡ್ತೀನಿ ನಿನಗೆ. ಮಸ್ತಾಗಿ ಗ್ರ್ಯಾಂಡಾಗಿ ಮಾಡ್ತೀನಿ ಮುಂದಿನ ವರ್ಷ ಪಿತೃಪಕ್ಷ.
ಹೌದಾ?
ಆಮೇಲೆ ನಿನ್ನ ಬ್ರ್ಯಾಂಡು, ಇಸ್ಪೀಟು, ನಿನ್ನ ಅಡಿಕೆ ತಿನ್ನೋದೆಲ್ಲ ತಂದಿಕ್ತೀನಿ. ಆಮೇಲೆ ನಿಂಗೆ ಪಾರ್ಸೆಲ್ ಕಳಿಸ್ತೀನಿ. ಒಂದು ವರ್ಷ ಮಜಾ ಮಾಡ್ಬೋದು. ವರ್ಷ ವರ್ಷ ಬಾ, ಈಸ್ಕೊಂಡು ಹೋಯ್ತಾರೆ.
ಹಂಗಾರೆ ಸರಿ.
ತಾತಂತ ನೈಸಾಗಿ ಹೋಗು, ಎಲ್ಲೆಲ್ಲೈತೆ ಅಂತ ಎಲ್ಲ ಹುಡ್ಕೊಂಡು ತಿಳ್ಕೊಂಡು ನಂಗೆ ಹೇಳು.
ಹಾಂ, ಎಲ್ಲ ತಿಳ್ಕೊತೀನಿ. ನನ್ನ ಭಾಗ ಆಯ್ತಲ್ಲ, ಅದು ಎಷ್ಟು ಬರಬೇಕು ಅದನ್ನ ನನಗೆ ಕೊಟ್ಬಿಡು.
ಹ್ಞೂ ಹಾಂ, ಕೊಟ್ಬಿಟ್ರೆ
ನನ್ನ ಖರ್ಚಿಗೆ ನಾನೇ ನನಗೆ ಸರೋಯ್ತೆ.
ಓ ಮೇಲೆ ಬಾರು ಇಸ್ಪೀಟ್ ಎಲ್ಲ ಐತಾ?
ಆಡೋಕ್ಕೆ ಕುಡಿಯೋಕ್ಕೆ ಎಲ್ಲ ಇದೆ ಅಲ್ಲೂ. ಓ, ಮಸ್ತಾಗಿದೆ. ನನ್ನ ಜೊತೆಲೆ ಎಷ್ಟೊಂದು ಜನ ಅವ್ರೆ.
ಹ್ಞೂ, ನೀನು ತಿಳ್ಕೊಂಬಂದು ಹೇಳು, ನಿಂಗೆ ಕೊಡ್ತೀನಿ ಕಮಿಷನ್ ನಿನ್ನ ಭಾಗ ಅಂತ.
ಹೌದು.
ನಾನು ಮಜಾ ಉಡಾಯಿಸ್ಬೇಕು, ನನ್ನ ಭೂಮಿ ಮೇಲೆ ಇದ್ದು ಚೆನ್ನಾಗಿ ಮಜಾ ಉಡಾಯಿಸ್ಬೇಕು.
ಹೌದಾ? ಹ್ಞೂ, ನನಗೂ ಅಲ್ಲವ್ರೆ ಫ್ರೆಂಡ್ ಎಲ್ಲ.
ನಾನು ಆಟ ಆಡಬೇಕು, ನಾನು ಮಜಾ ಆಟ ಆಡೋಕ್ಕೆ ಚೆನ್ನಾಗಿ ಕಲ್ತಿದ್ದೀನಿ.
ಅಲ್ಲೂ ಆಟ ಆಡೋದೆಲ್ಲ ಐತೆ ನನಗೆ.
ನಾನು ಬೇರೆ ಆಟ ಆಡ್ತೀನಿ.
ಹೌದಾ?
ಹ್ಞೂ, ನನ್ನ ಆಟನೇ ಬೇರೆ, ನನ್ನ ಸ್ಟೈಲೇ ಬೇರೆ.
ಸರಿ ಸರಿ, ಆಯಿತು.
ಆಮೇಲೆ ಒಡವೆ ವಸ್ತ್ರ ಬಟ್ಟೆ ಎಲ್ಲ ತಗೋಬೇಕು, ಹೊಸ ಮನೆಗೆ ಹೋಗಬೇಕು, ಗಾಡಿ ಏನೇನೋ ತಗೋಬೇಕು.
ಹಾಂ ಹಾಂ, ಸರಿ ಸರಿ, ಎಲ್ಲ ಬೇಗ ಬೇಗ ಪೋಸ್ಟ್ ಮಾಡ್ತೀನಿ ಅಲ್ಲಿಂದ ತಿಳ್ಕೊಂಡು ತಾತನ ಹತ್ರ.
ಹ್ಞೂ ಹ್ಞೂ,
ಹ್ಞೂ, ನನ್ನ ಭಾಗ ಎಲ್ಲ ಅದ ಇಕ್ಕಿರು. ಹಾಂ, ಇನ್ನೊಂದ್ಸಲಿ ಬಂದಾಗ ನನ್ನ ಭಾಗ ನನಗೆ ಕೊಟ್ಬಿಡು, ನನ್ನ ಖರ್ಚಿಗೆ ನಾನು ನೋಡ್ಕೊತೀನಿ.
ಹ್ಞೂ. ಹ್ಞೂ,
ಹ್ಞೂ
ನಾನೇ ಎಲ್ಲ ನೋಡ್ಕೋತೀನಿ.
ಹ್ಞೂ
ನಿಮ್ಮ ಮಂದಿರಲ್ಲ ಮೂವರು ದಡ್ಡ ಮಕ್ಕಳು.
ಹಾಂ, ಯಾಕೆ?
ಹ್ಞೂ, ಮಮ್ಮಿ ಏನೈತೆ, ನನಗೆ ಗೌರಮ್ಮಂಗೆ ನೋಡ್ಕೊಳ್ರಿ, ಅವ್ರಿಗೇನು ಗೊತ್ತಾಗಲ್ಲ, ದಡ್ಡ ಮಕ್ಕಳು ಅವ್ರು ಮೋಸ ಮಾಡ್ಬಿಡ್ತಾರೆ, ನೀವಿಬ್ರು ಸ್ಟ್ರಾಂಗ್ ಆಗಿದ್ದೀರಾ, ನೀವೇ ಇದ್ದಾಗ ನಿಂತ್ಕೊಂಡು ಎಲ್ಲ ಲೆಕ್ಕಾಚಾರ ತಗೊಂಡು ಮನೆ ಮ್ಯಾನೇಜ್ ಮಾಡಿ ಅಂತ ಹೇಳೈತೆ.
ಹೌದಾ?
ಬೇಕಾದ್ರೆ ಕೇಳು ಮಮ್ಮಿಗೆ, ಅದಲ್ವಾ ಮಮ್ಮಿ?
ಹೌದಾ ಮಮ್ಮಿ?
ಹೌದು ಹೌದು ಹೌದು.
ಹ್ಞೂ,
ಗಣೇಶ ಚುರುಕಾಗಿಲ್ವಾ?
ಚುರುಕಾಗವ್ನೆ.
ಅವನು ಯಾರು ಒಂದೊಂದ್ಸಲ ದಡ್ಡನ್ ಥರ ಆಡ್ತಾನೆ.
ಹೌದಾ?
ಹ್ಞೂ,
ಅವ್ನು ಚೆನ್ನಾಗವನಲ್ಲ, ಯಾಕೆ?
ಅವನು ಪರವಾಗಿಲ್ಲ, ಚುರ್ಕಾಗಿ ಇನ್ನೆರಡು ಇದ್ದಿದ್ದು ದಡ್ಡ ನನ್ನ ಮಕ್ಕಳು.
ಹೌದಾ?
ಹ್ಞೂ, ಮಂಕಿನ್ನೇ ಗೊತ್ತಿಲ್ಲ.
ಇದ್ಯಾಕೆ ಹಂಗಾಡ್ತಾರೆ?
ನಾನು ಗೋಮಿ ಇಬ್ಬರು ಚುರುಕಾಗಿದ್ದೀವಿ.
ಅವ್ನು ನಮ್ಮ ಅಕ್ಕ ಚೆನ್ನಾಗಿ ನೋಡ್ಕೊಂತಾರೆ.
ವಾ, ನಾನು ಅಷ್ಟೇ.
ಹೇಳ್ತೀನಿ ನಮ್ಮ ಅಕ್ಕಂಗೆ, ಗೌರಮ್ಗೆ, ನನ್ನ ತಂಗಿಗೆ ಚೆನ್ನಾಗಿ ಲೈಸ್ ಮಾಡಿ ಮಡ್ಕೋ.
ಹ್ಞೂ, ನಾನು ಚೆನ್ನಾಗಿ ರಫ್ ಹಾಕ್ತೀನಿ.
ಹೌದಾ?
ಹ್ಞೂ, ನೀನು ಅಂದರೆ ನಿಮ್ಮಪ್ಪ ಅಂತೀನಿ, ಸುಮ್ಮನಾಗ್ಬಿಡ್ತಾರೆ.
ಅದಕ್ಕೆ ನಾನು ಬ್ರ್ಯಾಂಡೇ ತಂದು ಇಕ್ಕಿಲ್ಲ ನೀನು.
ರಫ್ ಅಂಡ್ ಟಫಾಗಿ ಮಾತಾಡ್ತೀನಿ. ನನ್ನ ಮನೇಲಿ ನಂದೇ ನಾನು ರಫ್ ಅಂಡ್ ಟಫಾಗಿ ಆಡ್ತೀನಿ. ಬುಗ್ರಿ ಆಡ್ಸ್ದಂಗೆ ಎಲ್ಲರಿಗೂ ಆಡಿಸ್ತೀನಿ.
ಹೌದಾ?
ಚಿಕ್ಕಿದಿರ್ಗೂ ಅಷ್ಟೇ, ಬುಗ್ರಿ ಬುಗ್ರಿ ಆಡ್ಸ್ದಂಗೆ ಆಡ್ತೀನಿ. ಅಂದಿರ್ಗೆ, ನಮ್ಮ ಅಕ್ಕಂಗೆ, ಎಲ್ಲರಿಗೂ ಅಷ್ಟೇ. ನಾನು ಎಷ್ಟಂದ್ರೇ ಮುಂದಕ್ಕೆ ಹೆಜ್ಜೆ ಇರಬೇಕು.
ಹೇಳ್ತೀನಿ ನಮ್ಮ ಅಕ್ಕಂಗೆ.
ನಾನು ಪರ್ಮಿಷನ್ ತಗೊಂಡೆ ಒಂದು ರೂಲ್ ಕಡ್ಡಿನ ತಿಕ್ಬೇಕು, ಹಂಗೆ ಇಕ್ಕಿದ್ದೀನಿ.
ನಿಮ್ಮ ಅಕ್ಕನ ಮಾತು ಕೇಳ್ತೀಯಾ? ನಿಮ್ಮ ಅಕ್ಕ?
ಅವಳು ನನ್ನ ಜೊತೆನೆ, ನಾನು ಹೆಂಗೆ ಹೇಳ್ತೀನಿ ಹಂಗೆ, ಅವಳು ಹೇಳ್ದಂಗೆ ನಾನು, ನಾವಿಬ್ಬರು ಒಂದೇ.
ಹಾಂ, ಹಂಗಾರೆ ಹುಷಾರಾಗಿ ನೋಡ್ಕೊಳ್ರಿ ಮೂವರ್ಗು.
ಹ್ಞೂ, ಚಿಕ್ಕಿದ್ದೀರಿ ಬೇರೆ ಅವ್ರಿ.
ಹ್ಞೂ, ಚಿಕ್ಕಿದ್ದೀರಿ ಮೂವರ್ಗೆ, ನಿಮ್ಮ ಅಣ್ದಿರ್ ಮೂವರ್ಗೆ ಹುಷಾರಾಗಿ ನೋಡ್ಕೊ.
ಹ್ಞೂ, ಚಿಕ್ಕಿದ್ದೀವಿ. ಅದು ಒಂದು ಬೋಂಡ ಚಿಕ್ಕಿ ಬೋಂಡ ತಿಂತಾ ಇರ್ತೈತೆ ಯಾವಾಗೂ.
ಹೌದಾ?
ಹ್ಞೂ
ಬೋಂಡ ತಿನ್ನೋದು ಕಮ್ಮಿ ಮಾಡು ಅಂತೀನಿ, ಹೇಳ್ತೀನಿ.
ಹ್ಞೂ, ಬಂದೆ ಅದು ಕನ್ಸಲ್ಲಿ ಬೈ.
ಆಯಿತು,
ಹ್ಞೂ, ಬಾಯ್ ಎಲ್ಲರಿಗೂ. ಅಜ್ಜಿ ತಾತ, ಬಾಯ್ ಮಮ್ಮಿ
ಟಾಟಾ ಟಾಟಾ ಟಾಟಾ
ಸಿಯೋ
ತಾತ.
ಟಾಟಾ.
ಸಿಯೋ.
ಮುಂದಿನ ವರ್ಷ ಬನ್ನಿ, ಗ್ರ್ಯಾಂಡಾಗಿ ಹೊಸ ಮನೇಲಿ ಮಾಡ್ತೀವಿ. ಎಲ್ಲ ಡೀಟೇಲ್ ನಮ್ಗೆ ಕಳಿಸಿ, ತಿಳ್ಕೊಂಡು ಕಳಿಸು ನಿಮ್ಮ
ಆಯ್ತು.
ಆಯ್ತು, ಕಳಿಸ್ತೀನಿ.
ಅಪ್ಪನ ತವ ತಾತ ಎಲ್ಲ ನಂಗೆ ಹೇಳು.
ಹ್ಞೂ.
ಈ ಸಲ ಪಿತೃಪಕ್ಷ ಸಿಂಪಲ್ ಆಗಿದೆ, ಮುಂದಿನ ಸಲ ಜೋರಾಗಿ ಮಾಡ್ತೀವಿ ನಮ್ಮ ಮನೇಲಿ ಪಿತೃಪಕ್ಷ. Happy Pitrupaksha celebration our home. ನೀನು ಕನ್ಸಲ್ ಬಂದಿದ್ದ, ಕುಮಾರಂಗೆಲ್ಲ ವಿಚಾರಿಸ್ಕೊತಿದ್ದೆ ನೀನು.
ನಾನಾ?
ಹ್ಞೂ, ಕನ್ಸಲ್ ನೀನು ಕುಮಾರಂತ ಮಮ್ಮಿ ತವ ತಾತಂತ ಅಪ್ಪ ತಾತಂತ ಮಾತಾಡಲಿಲ್ಲ, ಕುಮಾರ ಮಮ್ಮಿ ತಾವ ಚೆನ್ನಾಗಿ ಮಾತಾಡ್ದೆ.
ನನ್ ಕುಮಾರ ಮಮ್ಮಿ ಅಂದ್ರೆ ತುಂಬಾ ಇಷ್ಟ, ಅದಕ್ಕೆ ಕನ್ಸಲ್ ನಿನ್ ಕನ್ಸಲ್ ನಾನು ಮಾತಾಡ್ತಾ ಇರೋದು.
ಹ್ಞೂ ಹ್ಞೂ, ಏನೋ ಕುಮಾರ ಬಾಟ್ಲುದು, ಕುಮಾರ ಬಾಟ್ಲು ಕೇಳಿದ್ನಲ್ಲ.
ಏನೇನ್ ಮಾತಾಡ್ದೆ? ಹೌದಾ?
ಮುಂದಿನ ಸಲ ಜೋರಾಗಿ ಮಾಡೋಣ ಅಂತ ನೀನು ಒಂದೇ ಹೊಸ ಮನೇಲಿ ಮಾಡ್ತೀವಿ.
ಹೋಗ್ಲಿ ಬಿಡು, ನಾವು ಕೋಟ್ಯಾಧೀಶ್ವರ ನಾವು ಜೋರಾಗೆ ಮಾಡೋಣ. ಹಾಂ,
ತಿನ್ನೋ ಋಣ ಇದ್ರೆ ಎಲ್ಲಿದ್ರು ಬರ್ತೈತೆ.
ಇನ್ನು ನಮ್ಮ ಅನ್ನದ ಋಣ ಇದ್ರೆ ನಾವು ಈಗ ಕೂತಿದ್ದೇವೆ ಬರ್ತದೆ ಲಕ್ಷ್ಮಿ.
ಹ್ಞೂ, ತಾತ ಹೇಳೈತೆ ಸಿಗುತ್ತೆ ನಮಗೆ ಅಂತ.
ಇರು, ನಿನ್ ತಾತ ನೋಡಿಲ್ಲ, ಅಜ್ಜಿ ನೋಡಿಲ್ಲ ಅಂತ ಇದ್ರೆ ಇವಾಗ ತಾತನ ಮೇಲೆ ಪ್ರೀತಿ ಹೆಂಗ್ ಬಂದ್ಬಿಡ್ತು ನಿಂಗೆ?
ತಾತನ ಬಂದಿತ್ತು ಕಂಚಲ್ಲಿ,
ಅಲ್ಲ, ಇಷ್ಟಿನ ನನ್ನ ತಾತ ಯಾವ ತಾತ ನೋಡಿಲ್ಲ, ನಮ್ಮ ತಾತ ಇಲ್ಲ ಅಜ್ಜಿ ಇಲ್ಲ ಅಂತ ನಾನು ಅವತ್ತೇ ಹೇಳಿಲ್ವಾ, ಆಶೀರ್ವಾದ ಮಾಡ್ತಾರೆ ಸುಮ್ಮನೆ ಇರ ಅಂತ.
ಕನ್ಸಲ್ಲಿ ಬಂದಿತ್ತು, ಫೋಟೋದಲ್ಲಿ ನೋಡಿದ್ದೀನಲ್ಲ. ಹ್ಞೂ, ಹಂಗಿದ್ರೆ ಬರುತ್ತೆ ನಮಗೂ, ನಾವು ಮಜಾ ಮಾಡ್ಬೋದು.
ಬರುತ್ತಾ? 10 ಗಂಟೆಗೆ ಎದ್ದೋದ್ಬಿಟ್ಟು 6 ಗಂಟೆಗೆ ಎದ್ದೋಳು, ಗ್ಯಾರಂಟಿ ಬರ್ತದೆ. ನೀನು ಎದ್ದೊಳಗೆ 10 ಗಂಟೆ.
ನಿದ್ದೆ ಬರುತ್ತೆ 10 ಗಂಟೆ ತನಕ, ಕಣ್ಬಿಡಕ್ಕೆ ಆಗಲ್ಲ.
ಓರೆ, ನಾನು ನಿದ್ದೆ ಮಾಡ್ತೀನಿ ರಾತ್ರಿ ಎಲ್ಲ, ನಂಗೆ ನಿದ್ದೆ ಇಲ್ಲ, ತಲೆನೋವು.
ಕೋಟ್ಯಾಧೀಶ್ವರಿ ಆಗುವಂತೆ ಸುಮ್ಮನೆ ಪಾಪ.
ನೀನಾಗು ಪಾಪ.
ಹ್ಞೂ, ಮಮ್ಮಿನೂ ಹೇಳ್ತು, ಮಮ್ಮಿ ಡ್ಯಾಡಿಗೆ ಏನು ಗೊತ್ತೇ ಇಲ್ವಂತೆ. ಕುಮಾರಂಗೂ ಹೇಳಿದ್ದೀನಿ, ತಾತನ್ ತಾವೆಲ್ಲ ಕೇಳ್ಕೊಂಡು ನಂಗೆ ಹೇಳು ಬಂದಿ ಅಂತ.
ಹ್ಞೂ ಸರಿ, ನಂಗೆ ನಿದ್ದೆ ಬರ್ತಾ ಇದೆ ಇನ್ನೂ ಸ್ವಲ್ಪ ರಾತ್ರಿ ಅಜ್ಜಿ.
ಹ್ಞೂ ಬಾ. ನಾನು ನಿದ್ದೆ ಮಾಡ್ತೀನಿ.
ನಾನು ನಿದ್ದೆ ಮಾಡ್ತೀನಿ.
ಪಕ್ಷ ಮಾಡಿ ಮಾಡಿ ಸಾಕಾಗೋಯ್ತು. ಅತ್ತ 4 ಗಂಟೆಗೆ ಎದ್ದೇಳ್ತೀನಿ.
ನೀನು ಮಾಡಿದ ಅಷ್ಟರಲ್ಲೇ ನಿದ್ದೆ ಮಾತ್ರ ಚೆನ್ನಾಗಿ ಹೊಡಿತ್ಯ, ನಂಗೂ ನಿದ್ದೆ ಮಾಡಿಸ್ಕೊಳ್ಳಿಲ್ಲ.
ಮಮ್ಮಿ ಹೇಳ್ತು ರೆಡಿಮೇಡ್ ಊಟನೇ ತಂದಿದ್ಯಾ ಅಂತ. ನಾವು ರೆಡಿಮೇಡೇ ಅಂದೆ.
ಹೌದಾ? ನಾವು ರೆಡಿ ಮೇಲೆ ಅವತ್ತೇ ಹೇಳ್ಬಿಟ್ಟಿದ್ದೀವಲ್ಲ ನೀನು ಇದ್ದಾಗೆ ಅಂದ್ಬಿಡು.
ಹ್ಞೂ ಹ್ಞೂ ನಾವು ಮನೇಲಿ ಮಾಡಲ್ಲ, ರೆಡಿಮೇಡ್ ತರ್ತೀವಿ.
ಆಗಲ್ಲ ಅಷ್ಟೇ.
ಮನ್ಕೊಳ್ಳೋಣ.
ಹ್ಞೂ,
ಆಮೇಲೆ ಬೆಳಗ್ಗೆ ಎದ್ದು ಗಣೇಶ ರಾಮಕೃಷ್ಣಂಗೆ ಎಲ್ಲರಿಗೂ ಹೇಳಿ
ನಿಮ್ಮ ಚಿಕ್ಕಿದ್ದೀರ್ಗೆ ಹೇಳು.
ಚಿಕ್ಕಿದಿರ್ಗು ಹೇಳ್ಬೇಕು, ಆಮೇಲೆ ಹುಡುಕ್ಬೇಕು.
ಹ್ಞೂ, ಅವ್ರು ಇನ್ನೂ ಒಂದೆರಡು ದಿನ ಬದುಕತ್ತಾರೆ, ಈಗಲೇ ಆಗೋ ಹೋಗ್ಲೋ ಬೇಡವೋ ಇರ್ಲೋ ಅಂತ ನೋಡ್ತಾರೆ.
ಹೌದೌದು
ದುಡ್ಡು ಬರ್ತದೆ ಅಂದರೆ ಕೊನೆ ಚಿಕ್ಕಿ ಮಾತ್ರ ಬೇಗ ಎದ್ದು ಕೂತ್ಕೊಬಿಡ್ತಾರೆ.
ಹೌದೌದು.
120 ವರ್ಷ ಬದುಕೋಬೇಕದು.
ಹ್ಞೂ, 120.
ಇವರೆಲ್ಲ 100 ವರ್ಷ ಅಲ್ಲ, 120 ವರ್ಷ ಧೈರ್ಯವಾಗಿ ಹೇಳ್ತಾರೆ.
ಹ್ಞೂ
ನಾವಿದ್ರು ಸರಿ, ಅದು ಒಂದು ಮಾತ್ರ ಇರ್ಬೇಕಂತೆ 120 ವರ್ಷ.
ಸರಿ, ಮನ್ಕೊಳ್ಳೋಣ.
ಸರಿ ಮನ್ಕೋ.